RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
RJ News, ಇದು ಬದಲಾವಣೆಯ ಧ್ವನಿ.
RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾನು ನಿಮ್ಮ Bakshi Darvesh. ಇವತ್ತು ನಮ್ಮೊಂದಿಗಿದ್ದಾರೆ ಸಿಂಧನೂರು ತಾಲೂಕಿನಲ್ಲಿ ತಮ್ಮದೇ ಆಗಿರುವಂಥ ಹೆಸರುವಾಸಿಯಾಗಿರುವ ಸಮಾಜ ಸೇವಕರಾಗಿರುವಂಥ ಶಾ ಮಕಾಂದಾರ್ ಸೇವಾ ಸಮಿತಿಯ ಅಧ್ಯಕ್ಷರು ಆಗಿರುವಂಥ ಆಟೋ ಚಾಲಕರಾಗಿರುವಂಥ ಉಸ್ಮಾನ್ ಪಾಶ ಅವರು ನಮ್ಮೊಂದಿಗಿದ್ದಾರೆ. ಅವರು ಮಾಡುತ್ತಿರುವಂಥ ಶ್ಲಾಘನೀಯ ಕಾರ್ಯಗಳ ಕುರಿತು ಇಂದು ಸಂದರ್ಶನ. ಬನ್ನಿ, ಅವರೊಂದಿಗೆ ಮಾತಾಡೋಣ. ನಮಸ್ಕಾರ ಸಮಾಜ ಸೇವಕರೇ. ಸಿಂಧನೂರಿನಲ್ಲಿ ಎಲ್ಲ ಕಡೆ ತಮ್ಮ ಚರ್ಚೆ ನಡೀತಿರುತ್ತೆ. ಸಾಕಷ್ಟು ಭಿನ್ನ ವಿಭಿನ್ನವಾಗಿರುವಂಥ ಸಮಾಜ ಸೇವೆಯಲ್ಲಿ ತಾವಿರ್ತೀರಿ, ಪ್ರಾಮಾಣಿಕವಾದ ಸೇವೆ ಮಾಡ್ತಾರೆ ಅನ್ನುವಂಥ ಮಾತುಗಳು ಒಂದು ಕಡೆ ಕೇಳಿ ಬಂದರೆ, ಇನ್ನು ಬೇರೆ ಕಡೆ ಬೇರೆ ರೀತಿಯ ಜನ ಬೇರೆ ರೀತಿ ಮಾತಾಡ್ತಾರೆ. ಅದು ಆಮೇಲೆ ಮಾತಾಡೋಣ. ನಿಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ವೀರ ಕನ್ನಡಿಗರ ಸೇನೆ ಹಾಗೂ ವಿಶ್ವ ಕನ್ನಡಿಗರ ಸಂಸ್ಥೆ ಬೀದರ್ ಅವರು ತಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ನಾಳೆ ನಿಮಗೆ ಬೀದರ್ನಲ್ಲಿ ಕಲ್ಯಾಣ ಕರ್ನಾಟಕ ಕಾಯಕ ರತ್ನ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ಇವತ್ತು ರಾತ್ರಿಯೇ ತೆರಳುತ್ತಿದ್ದೀರಿ ಅಂತ ಗೊತ್ತಾಯಿತು. ಆ ನಿಟ್ಟಿನಲ್ಲಿ ತಮ್ಮ ಒಂದು ಸಂದರ್ಶನ ಮಾಡೋಣ ಅಂತ ಕರೆಸಿದ್ದೇವೆ. ತಾವು ನಮ್ಮ ಕಾರ್ಯಾಲಯಕ್ಕೆ ಆಗಮಿಸಿದ್ದಕ್ಕೆ ಪ್ರಥಮವಾಗಿ ತಮಗೆ ಧನ್ಯವಾದವನ್ನು ಸಲ್ಲಿಸುತ್ತಾ, ನೀವು ಈ ಸಮಾಜ ಸೇವೆಯನ್ನು ಮಾಡಬೇಕು ಅನ್ನುವಂಥ ಒಂದು ತವಕ ಎಲ್ಲಿಂದ ಆರಂಭ ಆಯಿತು ಅಂತ?
ಎಲ್ಲಿಂದ ಆರಂಭ ಆಗೈತೆ ಅಂದರೆ ಸರ, 2003ರಲ್ಲಿ ನಾವು 96ರಲ್ಲಿದ್ದ ಆಟೋಗೆ ಬಂದಿದ್ದೆ ಫೀಲ್ಡಿಗೆ. 2003ರಲ್ಲಿ ಅವಾಗ ಫುಲ್ ಬಡತನ ನಮ್ಗೂಡ, ದುಡಿಮೆ ಭಾಳ ಕಡಿಮೆ ಆಗಿನ ಕಾಲಕ್ಕೆ. ಅವಾಗಂದರೆ ಸುಮಾರು ಪೆಟ್ರೋಲ್ 55 ರೂಪಾಯಿ 60 ರೂಪಾಯಿ ಇತ್ತು ಮೋಸ್ಟ್ಲಿ. ಭಾಳಷ್ಟು 200-300 ದುಡಿಬೇಕಾದ್ರೆ ಭಾಳ ರಗಡಾಗಿಬಿಡ್ತಿತ್ತು. ಸಾಯಂಕಾಲ ಹೊತ್ತು ಲೈಟ್ ಸ್ಟ್ರೈಟ್ ಲೈಟ್ ಹಾಕಿದ್ರು, ಸ್ವಲ್ಪ ಸ್ವಲ್ಪ ಹಂಗೆ ಕತ್ಲನೂ ಇತ್ತು. ಆಟೋನಾಗ ಕುಂತಾಗ ಒಂದು ಸೈಕಲ್ ಯಜಮಾನ್ರು ಸೈಕಲ್ ತೊಗೊಂಡು ಹೋಗೋದ್ನಾಗ ಚೀಲ ಬಿತ್ತು. ಆಟೋ ಸೈಕಲ್ನಲ್ಲಿ ಹೋಗೋದ್ನಾಗ ಚೀಲ ಬಿತ್ತು. ಚೀಲ ಬಿದ್ದುಗಳನ್ನ ನಾ ಅವ್ರಿಗೆ ಒಂದೇ ಮಾತು ಕೂಗಿದೆ ಅಷ್ಟೇ, ಯಜಮಾನ್ರೇ ಅಂತ ಕೂಗಿದಾಗ ಅವರು ಕತ್ಲದಾಗ ಅವ್ರ ಮುಖ ನಾನು ನೋಡಿಲ್ಲ, ಅವ್ರ ಮುಖ ನನ್ನ ಮುಖ ಅವ್ರು ನೋಡಿಲ್ಲ, ಹಾಗೆ ಹೋಗ್ಬಿಟ್ರು. ಏನೈತೆ ಅನ್ನಂತ ಆ ಚೀಲವನ್ನು ತಗೊಂಡು ನೋಡಿದಾಗ 80 ರೊಕ್ಕ ನೋಡಿದಾಗ ನನ್ನ ಮೈ ಭಾಳ ಖುಷಿ ಆಯ್ತು ನನಗೆ. ಏನಪ್ಪ ರೊಕ್ಕ ಸಿಕ್ಬಿಟ್ಟು ಏನು ಮಾಡಬೇಕು ಅಂತ.
ಎಷ್ಟಿದು ದುಡ್ಡು ಅದರಲ್ಲಿ?
ಸರ್, ಸುಮಾರು ಒಂದು 50-50 500 ನೋಟಿನೂ ಒಂದು 2 ಬಂಡಲ್ ಇದ್ದು ಅದ್ರಾಗ ಒಂದು 50ರದ್ದು ಒಂದು 30ರದ್ದು 80,000 ಇತ್ತು.
80,000.
80,000 ಇತ್ತು. ಆಗಿನ ಕಾಲಕ್ಕೆ ದೊಡ್ಡ ಹಣ ಸರ್.
ದೊಡ್ಡ ಹಣ ಅದು. ಹೌದೌದು.
ಅದು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದೆ ನಾನು.
ಖುಷಿಯಾಗಿರುತ್ತೆ ನಿಮಗೆ ದುಡ್ಡು ನೋಡಿ.
ಮನ್ಸು ದುಡ್ಡು ಬಂದ್ಗಳ ಭಾಳ ಖುಷಿ ಆಯ್ತು,
ಯಾರಿಗೆ ಅದು ಹಣ ಅಂದರೆ ಹೆಣ ಬಾಯಿ ಬೀಳುತ್ತಂತೆ.
ಭಾಳ ಖುಷಿ ಪಟ್ಟೆ. ಭಾಳ ಖುಷಿ ಪಟ್ಟಾದಾಗ ನಾನು ಸ್ವಲ್ಪ ಆಲೋಚನೆ ಮಾಡಿದೆ, ಸ್ವಲ್ಪ 2 ಸೆಕೆಂಡ್ ಆಲೋಚನೆ ಮಾಡಿದೆ.
ಹಾಂ. ಹ್ಞೂ.
ಆ ಸಾಹುಕಾರ ಇದ್ದರೆ ಕಾರ್ನಾಗ ಬೈಕ್ನಾಗ ಒಯ್ತಿದ್ದ, ಪಾಪ ಬಡವ ಗಂಜಗಳಿಂದ ಬಂದಿದ್ದ, ರೈತ ಆಗಿರ್ಬೋದು.
ಹೌದು
ಆ ಯೋಚನೆಯಲ್ಲಿ ದುಡ್ಡು ತಗೊಂಡು ಹೋಗೋದ್ನಾಗ ಕಳ್ಕೊಂಡಾನ ಅಂದರೆ ಬಡವನೇ ಇರ್ತಾನ, ರೈತನೇ ಇರ್ತಾನಂತ ಒಂದು ಕಡೆ.
ಹೌದು.
ಇನ್ನೊಂದು ಕಡೆ ಏನಪ್ಪ ಅಂದರೆ ಎಲ್ಲರ ಗಂಜಿನಾಗ ಸೇಟ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಸಾಲ ಇಸ್ಕೊಂಡು ಕ್ಯಾಸಿ
ಗಂಜಿ ವರ್ಷ ಪೂರ್ತಿ ರೈತರು ದುಡ್ದಿರ್ತಾರ. ಆ ದುಡಿಮೆನ ಗಂಜಿಯಿಂದ ಅಮೌಂಟ್ ತಗೊಂಡು ಇನ್ನೂ ಯಾರಿಗೋ ಸಾಲ ಸೂಲ ಕೊಡೋದಿರ್ತಾವ ಏನೋ ಆಸೆ.
ಹಂಗಾಗಿ ಅದೊಂಥರ ಆಲೋಚನೆ ಮಾಡಿದೆ.
ಹೌದೌದು.
ಇನ್ನೊಂದು ಮಗಳಿಗೆ ಲಗ್ನಕ್ಕೆ ಏನೋ ಸಾಲ ಸೂಲ ಮಾಡ್ಕೊಂಡು ಗಂಜಿನಾಗ ತಗೊಂಡು ಹೋಗ್ತಾನಂತ ಅದನ್ನೊಂಥರ ಆಲೋಚನೆ ಮಾಡಿ, ಇದು ಬೇಷಲ್ಲ, ಇದು ಸ್ವಲ್ಪ ಹೊತ್ತು ಇಲ್ಲೇ ಕುಂದ್ರೋಣ ಅಂತ ಅಲ್ಲೇ ಕುಂತೆ ಸರ್ ನಾನು.
ಹಾಂ. ಹೌದು ಹೌದು.
ಕುಂತು ಸುಮಾರು ಒಂದು ಅರ್ಧ ತಾಸು ಮೋಸ್ಟ್ಲಿ ಆಗಿರ್ಬೋದು. ಅರ್ಧ ತಾಸು ಆದಮೇಲೆ ಬಂದರು ಅವರು ಯಜಮಾನ್ರು.
ಹ್ಞೂ
ಬಂದ ಮೇಲೆ ನಾನು ಅಬ್ಸರ್ವ್ ಮಾಡಿದೆ ಅವ್ರಿಗೆ ಅಷ್ಟೇ, ಕೇಳಿಲ್ಲ ದುಡ್ಡು ಹೋಗೈತೆ ಚೀಲ ಬಿದ್ದಿದ್ದು ಏನು ಕೇಳಿಲ್ಲ, ಸುಮ್ಮನೆ ಸೈಲೆಂಟಾಗಿ ಕುಂತು ಅವ್ರಿಗೆ ಅಬ್ಸರ್ವ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅಬ್ಸರ್ವ್ ಮಾಡಿ ಏನು ಮಾಡಿದೆ, ಮತ್ತೆ ಸ್ವಲ್ಪ ಅವ್ರು ನೀರು ನೀರು ಆಗಿಬಿಟ್ಟಿದ್ರು, ಎಲ್ಲ ಬೇವ್ತು ಬಿಟ್ಟಿದ್ರು ಪೂರ್ತಿ.
ಹ್ಞೂ.
ಇನ್ನೂ ಸ್ವಲ್ಪ ಹೊತ್ತಾದರೆ ಅವ್ರ BP ಎಲ್ಲ ಲೋ ಆಗ್ತಿತ್ತು.
ಹೌದು.
ಎಲ್ಲ ಆ ಮೋಷನಲ್ಲಿ ಮತ್ತೆ ಅವ್ರಿಗೆ ಹೋಟ್ಲ್ ಕರ್ಕೊಂಡೋಗಿ ನೀರು ಕುಡಿಸಿ ಚಹಾ ಕುಡಿಸಿ ತಣ್ಣಗೆ ಮಾಡಿಸಿ ಅವರಿಗೆ ರಮಿಸಿ ಕೇಳಿದೆ, ತಾತ ಏನಾಗೈತೆ ಅಂತ ಹೇಳಿದಾಗ, ಮಗ ಇಲ್ಲ ಅದ್ರಾಗ ರೊಕ್ಕ ಇದ್ದು ಅಂತ ಅಂದರು. ಎಷ್ಟಿದ್ದು ಅಂತ ಕೇಳಿದೆ ನಾನು.
ಹ್ಞೂ
ಸೊ 80,000 ಇದ್ದಪ್ಪ, 500 ನೋಟಿದ್ದು, ಹಳೆ ನೋಟಿದ್ದು, ಒಂದು 30ರದ ಬಂಡಲ್ ಒಂದು 50ರದ ಬಂಡಲ್ ಅಂತ ನನಗೆ ಕನ್ಫರ್ಮ್ ಆಯ್ತು ಯಜಮಾನ್ರ ರೊಕ್ಕ ಅಂತ.
ಹ್ಞೂ ಹ್ಞೂ ಹ್ಞೂ.
ಅವಾಗ ನಾ ಏನು ಮಾಡಿದೆ, ಈಗ ನಾನು ಸ್ವಲ್ಪ ಪುಕಾರ ಮಾಡಿದರೆ ಏನೋ ಇಬ್ಬರು ಮೂರು ಎದ್ದು ಬಿಡ್ತಾರಲ್ಲ, ನಂದು ನಂದು ಅಂದ ಅಂತ.
ಹೌದು, ನಂದು ನಿಂದು ಅಂತ. ಹೌದು, ದುಡ್ಡು ದುಡ್ಡು.
ಸೈಲೆಂಟಾಗಿ ನಮ್ಮ ಕುರುಗುಂದಿ ಸಾವ್ಕಾರ ಇದ್ದರು, ಗೌಡರು, ಮೊನ್ನೆ ತೀರೋದ್ರು ಪಾಪ, ಭಾಳ ಜೀವ ನನಗೆ ಅಂದರೆ ಅವರು.
ಹಾಂ ಹಾಂ. ಹೌದು.
ಅವ್ರ ತಲ್ಲೇ ಕರ್ಕೊಂಡೋದೆ, ಗೌಡ್ರೆ ಹಿಂಗಿಂಗೆ ಐತೆ ಸಮಸ್ಯೆ, ಇದಕ್ಕೆ ಪರಿಹಾರ ನೀವೇ ಮಾಡ್ಬೇಕು. ಅವರು ಭಾಳ ಖುಷಿ ಆದವ್ರು ನೋಡಿ, ಈ ಕೈನ ಕಾಲಕ್ಕೆ ರೊಕ್ಕ ಸಿಕ್ಕರೆ ಮನೆಗೆ ಎತ್ಕೊಂಡು ಹೋಗ್ತಾರಲ್ಲ ಸಾಬ, ನೀನು ಯಾಕೆ ಕೊಡೋಕೆ ಹೋಗಿದ್ದು ರೊಕ್ಕ ಅಂದರೆ, ಇಲ್ಲ ಗೌಡ್ರೆ ಪಾಪ ಬಡವ್ರವರು, ಶ್ರೀಮಂತ ಅದಾರ ಬಡವ್ರು ಅದಾರ ನನಗೆ ಗೊತ್ತಿಲ್ಲ, ಸೈಕಲ್ ಮೇಲೆ ತೊಗೊಂಡೋರು ಅಂದ್ರೆ ಬಡವರೇ ಇರ್ತಾರಂತ ನಾನು ಲೆಕ್ಕ ಹಾಕ್ತೀನಿ. ಅವ್ರ ಮಗಳ ಲಗ್ನ ಇರ್ಬೋದು, ಇಲ್ಲಾಂದರೆ ರೈತರು ಇರ್ಬೋದು, ಅವರು ಏನೈತೆ
ಯಾಕಂದ್ರೆ ಇಡೀ ಒಬ್ಬ ವ್ಯಕ್ತಿ ತನ್ನ ದುಡ್ದಿರುವಂಥ ದುಡ್ಡು ಮಕ್ಕಳ ಮದುವೆಗಂತ ಎತ್ತಿಟ್ಟಿರ್ತಾರೆ.
ಎತ್ತಿಟ್ಟಿರ್ತಾರೆ. ಹಾಗಾಗಿ ನಾನು ಅವರು ಕೊಡೋಕೆ ಹೋದೆ ಗೌಡ್ರಿಗೆ. ಗೌಡ್ರು ಏನಂದರು, ಪಾಪ ಅವರು ಸತ್ತು ಸ್ವರ್ಗ ಸೇರ್ಯಾರೆ, ಅವ್ರಿಗೆ ದೇವ್ರ ಪರಮಾತ್ಮ ಒಳ್ಳೇದಿರಲಿ ಅವ್ರಿಗೆ, ಮತ್ತು ಆ ದುಡ್ಡು ನನ್ನ ಕೈಯಾರ ಕೊಟ್ಟೆ ನಾನು ಅವ್ರಿಗೆ. ಕೊಟ್ಟು ಕಾಸಿ ಅವರು ಒಂದೇ ಮಾತಂದ್ರೆ, ಯಜಮಾನ್ರೆ ಉಸ್ಮಾನ್ ನಿನ್ನ ಹೆಸರು ಏನೈತೆ ನನಗೆ ಗೊತ್ತಿಲ್ಲ, ಈ ಉಸ್ಮಾನ್ ಅಂತ ಗೌಡ್ರು ಅಂದರು ಕೇಳಿದ್ದು ನಾನು. ನನಗೆ ಭಾಳ ಇವತ್ತು ನಾನು ಏನೇ ರೊಕ್ಕ ಸಿಕ್ಕಿಲ್ಲ ಅಂದರೆ ನಾನು ವಿಷ ಕುಡಿದು ಸಾಯ್ತಿದ್ದೆ ಅಂತ ಹೇಳಿದರೆ ನನಗೆ ಕಣ್ಣಾಗ ನೀರು ಬಂದ್ಬಿಟ್ಟು ಆವಾಗಲೇ. ಏನಪ್ಪ ನಾನು ಅರ್ಧ ತಾಸು ಅವಸರ ಮಾಡಿ ಏನೋ ರೊಕ್ಕ ಇದ್ದಿದ್ರೆ ಒಂದು ಜೀವ ಹೋಗ್ತಿತ್ತಲ್ಲ ಅಂತ ಆಲೋಚನೆ ಮಾಡಿದ ಸಲುವಾಗಿ ಈ ಒಂದು ಜೀವ ಉಳೀತು. ಆ ಪರಮಾತ್ಮ ಅಲ್ಲನ ನಾನು ಶುಕ್ರಿಯ ಅದ ಹೇಳಿ ಅವ್ರ ರೊಕ್ಕ ಕೊಟ್ಟು ನಾನು ನನ್ನ ಕಾರ್ಯಕ್ರಮ ನನ್ನ ಮತ್ತೆ ಆಟೋ ಬೆಳಗ್ಗೆ ಎದ್ದು ಊಟ ಮಾಡೋ ಆಟೋ ಮಾಡ್ತಾ ಮಾಡ್ತಾ ಹಂಗಾಗಿ ಸಮಾಜ ಸೇವೆ ಮತ್ತು ಪೇಪರ್ನಲ್ಲೇ ಬಂತು. ಆಗಿನ ಕಾಲಕ್ಕೆ ಎರಡು ಪೇಪರ್ ಇತ್ತು.
ಹಾಂ
ಹಾಂ, ಪೇಪರ್ನಲ್ಲಿ ಫೋಟೋ ಬಂತು, ನಂಗೆ ಭಾಳ ಖುಷಿ ಆಯ್ತು.
ಹಾಂ ಹಾಂ.
ನಮ್ಮ ದೋಸ್ತರಿಗೆ ತೋರಿಸಿದ ನೋಡಿ ಫೋಟೋ ಪೇಪರ್ನಾಗ ಬಂದು. ಆಗಿನ ಕಾಲಕ್ಕೆ ಒಂದು 2-3 ಪೇಪರ್ ಇದ್ದು, ಭಾಳ ಖುಷಿ ಆಯ್ತು. ಮತ್ತು ನಮ್ಮ ಮನ್ಯಾಗ ತೋರಿಸಿದೆ, ನಮ್ಮ ಬೀದಿನಾಗ ತೋರಿಸಿದೆ, ಏ ಹಿಂಗೆ ಮಾಡ್ಕೊಂತ ಹೋಗು ಚೆನ್ನಾಗಿರ್ತೈತೆ ಅಂತ ಅಂದರು. ಅವಾಗ್ಲಿದ್ದ ನಾನು ಸಮಾಜ ಸೇವೆ ಮಾಡ್ತಾ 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 ಈಗ ಸುಮಾರು ಈ ಒಂದು 7-8 ವರ್ಷದ ಹಿಂದ್ಗಡೆ ನನಗೆ ಸರ್ವಧರ್ಮ ಚಕ್ರವರ್ತಿ ಅಂತ ಪ್ರಶಸ್ತಿ ಬಂತು. ಬಂದ ಮೇಲೆ ನಾವು ಇದಕ್ಕೆ ಹೋಗಿದ್ದೀವಿ, ಹೋತಳದು ಖಾದರ್ಲಿಂಗ ಸ್ವಾಮಿ ಹತ್ರ, ತಾತನವ್ರ ಹತ್ರ ಹೋಗಿದ್ಮೇಲೆ ನಾವು ತಾತನವ್ರಿಗೆ ಅಂದೀವಿ, ಲೇ ನೀನು ಇನ್ನೂ ಮಾಡು, ನೀನು ಕೆಲಸ ಮಾಡು, ಜನರಿಗೆ ಕೆಲಸ ಮಾಡು, ಜನರಿಗೆ ಕೆಲಸ ಮಾಡು, ಜನರು ನಿನ್ನ ಕೈಲಿದ್ದು ಏನು ಕೊಡೋಕ್ಕಾಗಿಲ್ಲಲ್ಲ, ನೀನು ಫ್ರೀ ಬಿಟ್ಟು ಬಾ ಆಟೋನಾಗ, ಸ್ವಲ್ಪ ಪೆಟ್ರೋಲ್ ಹೋಗ್ಬೋದು ನಿಂದು ಅಷ್ಟೇ, ಸ್ವಲ್ಪ ಬಿಟ್ಟು ಬಾ, ಬಡವ್ರಿಗೆ ಬಗ್ಗರಿಗೆ ಎಲ್ಲ ನೀನು ನೀನು ನಿನ್ಗೆ ಯಾವಾಗ ಗೊತ್ತಾಗ್ತಿರ್ತೈತೆ, ನೀನು ಮಾಡ್ತಾ ಮಾಡ್ತಾ ನಿನಗೆ ಗೊತ್ತಾಗ್ತೈತೆ, ನೀನು ಹಂಗೆ ಮಾಡ್ತಾಯಿರು ಜೀವನದಲ್ಲಿ, ನೀನು ಒಳ್ಳೆ ನಿನಗೆ ಜನ ಗುರುತಿಸ್ತಾರೆ, ನೀನು ತಾರೀಫ್ ಮಾಡ್ತಾರೆ, ನಿನ್ಗೆ ಒಳ್ಳೇದಾಗ್ತೈತೆ ಅಂತ ಹೇಳಿದರು ನಮ್ಮ ಗುರುಗಳು. ಹಾಗೂ ಮತ್ತು ನಮ್ಮ ಬಂಗಾರ ಕ್ಯಾಂಪ್ ತಾತನವರು, ಸದಾನಂದ ತಾತನವ್ರಿಗೆ ಅವ್ರ ಪಾದಕ್ಕೆ ನಮಸ್ಕಾರ ಹೇಳಿ, ಅವರು ಕೂಡ ನನಗೆ ಭಾಳ ಪ್ರೇರಣೆ, ಅವರು ಭಾಳ ನಮ್ಗೆ ಆಶೀರ್ವಾದ ಮಾಡಿದರು. ಉಸ್ಮಾನ್ ನಿನ್ನ ಹಿಂಗೆ ಕೆಲಸ ಮಾಡ್ತಾಯಿರು, ಜನರಿಗೆ ಸೇವೆ ಮಾಡು ಅಂತ ಹೇಳಿದರು. ಹಾಗಾಗಿ ದೊಡ್ಡ ದೊಡ್ಡ ಗುರುಗಳು ಶರಣರು ನಮ್ಗೆ ಹೇಳಿದ ಸಲುವಾಗಿ ನಮ್ಮ ಮನಸ್ಸಿಗೂ ಭಾಳ ನೆಮ್ಮದಿ ಸುಖ ಸಿಕ್ತು. ಒಂದು ಕೆಲಸ ಯಾವ್ದಾದ್ರು ಕೆಲಸ ಸಮಾಜ ಸೇವೆ ಮಾಡಿದರೆ ಆರಾಮ್ಸೆ ಊಟ ಮಾಡ್ಬೋದು, ನಿದ್ದೆ ಮಾಡ್ಬೋದು, ನನಗೆ ಯಾವ ಟೆನ್ಷನ್ ಇರೋಂಗಿಲ್ಲ. ಸಮಾಜ ಸೇವೆ ಮಾಡಿದರೆ ನಾನು ಆರಾಮ ಊಟ ಮಾಡಿ ಮಕ್ಕಂದೆ. ದೇವ್ರ ದಯೆಲಿದ್ದ ಇನ್ನೂ ನನಗೆ BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ. ಮೊನ್ನೆ ಡಾಕ್ಟ್ರು ಒಂದು ಕ್ಯಾಂಪ್ ಮಾಡಿದರು, ಉಸ್ಮಾನ್ ನೀನು ಭಾಳಷ್ಟು ಹೆಣ ಗಿಣ ಎತ್ತಾಡ್ತಿ, ತಗೊಂಡೋಗ್ತಿರ್ತೀನಿ, ಒಂದು ಟೈಮ್ ನೀನು ಬ್ಲಡ್ ಟೆಸ್ಟ್ ಮಾಡು, ಯೂರಿನ್ ಟೆಸ್ಟ್ ಮಾಡು, ಸ್ಕ್ಯಾನಿಂಗ್ ಮಾಡಿಸಿ ಎಲ್ಲ ಮಾಡಿದ್ರು, ಎಲ್ಲ ಮಾಡಿಸಿದ್ರು ಪಾಪ ಹಾಸ್ಪಿಟ್ಲ್ದವ್ರು.
ಹ್ಞೂ
ಮಾಡೋದು ದೇವ್ರದಲ್ಲೇ ದನ ರಿಪೋರ್ಟ್ ನಾರ್ಮಲ್ ಬಂತು.
ಹ್ಞೂ
ಏನು ಉಸ್ಮಾನ್ ಭಾಳ ಖುಷಿ ಆತಪ್ಪ ಅಂದು. ಏನಿಲ್ಲ ಸರ್, ಜನರ ಆಶೀರ್ವಾದ, ಶರಣರ ಆಶೀರ್ವಾದ, ಆ ಪರಮಾತ್ಮನ ಅಲ್ಲನ ಕೃಪೆ ನನ್ನ ಮೇಲೆ ಇದೆ. ನನ್ನ ಜೀವ ಇರುವವರೆಗೂ ನಾನು ಹಿಂಗೆ ಕೆಲಸ ಸೋಷಲ್ ವರ್ಕ್ ಮಾಡ್ತೀನಿ. ಆದರೂ ಕೂಡ ನನ್ನ ಮನ್ಯಾಗೂ ನನ್ನ ಮಕ್ಕಳಿಗೂ ನಾನು ಹೇಳೀನಿ, ನಾನು ಸತ್ತ ಮೇಲೆ ಬಿಡಬೇಡ್ರಪ್ಪ, ಇದು ಮಾಡಿರಿ, ಕಂಟಿನ್ಯೂ ಮಾಡಿರಿ, ನಿಮಗೂ ಪರಮಾತ್ಮ ಒಳ್ಳೆ ಅಲ್ಲ ತಾಲ ಒಳ್ಳೇದೇ ಮಾಡ್ತಾನೆ, ದೇವರು ಶರಣರು ಎಲ್ಲರೂ ಆಶೀರ್ವಾದ
ಹ್ಞೂ. ಅಂದರೆ ನೀವು ಮಾಡುವಂಥ ಈ ಒಂದು ಸಮಾಜ ಸೇವೆಗೆ ನಿಮ್ಮ ಮನೆಯವ್ರು ಸಹ ಸಾಥ್ ಕೊಡ್ತಾರೆ ನಿಮಗೆ.
ಅವ್ರು ಸಾಥ್ ಕೊಡ್ತಾರೆ.
ಯಾಕಂದರೆ ಇವತ್ತಿನ ವಾತಾವರಣದಲ್ಲಿ ನಮ್ಮ ಸಂಬಂಧಿಕರಲ್ಲಿ ಯಾರಾದರೂ ತೀರ್ಕೊಂಡ್ರು ಸಹ ಸ್ನಾನ ಮಾಡಿ ಒಳಗೆ ಬರ್ರಿ ಅಂತೇಳಿ ಬಟ್ಟೆ ಹೊರಗೆ ಹಾಕುವಂಥ ಪರಿಸ್ಥಿತಿಗಳು ನಮ್ಮ ಎಲ್ಲರ ಮನ್ಯಾಗ ಅದಾವ. ಅದು ನೀವು ಯಾವುದೋ ಒಂದು ಅನಾಥ ಶವವನ್ನು ಒಯ್ದು ಶವ ಸಂಸ್ಕಾರ ಮಾಡಿ ಮನೆಗೆ ಬಂದಾಗ ಮನ್ಯಾಗ ಮತ್ತು ಹೋಮ್ ಮಿನಿಸ್ಟರ್ ಇರ್ತಾರಲ್ಲ ಮನ್ಯಾಗ, ಮತ್ತು ಅವ್ರದ್ದೇ ಇರೋದು, ಅವರ ಒಂದು ನಡವಳಿಕೆ ಹೆಂಗಿರ್ತದೆ ನೀವು ಆ ಥರ ಕೆಲಸ ಮಾಡಿ ಬಂದಾಗ?
ಇನ್ನೊಂದು ಖುಷಿಯಾದ ವಿಷಯ ಏನಂದ್ರೆ ಸರ್, ನನ್ನ ಮಕ್ಕಳು ಆಗಲಿ ನಮ್ಮ ಹೆಣ್ಮಕ್ಳಾಗಲಿ ಭಾಳ ಖುಷಿ ಮಾಡ್ತಾರೆ. ನಾನು ಹೇಳಿದೆ ಇವತ್ತು ಹೊರಗೆ ಅಂಗಿ ಬಿಚ್ಚಿ ಹಾಕ್ಯಾನಂದರೆ ನಮ್ಮಪ್ಪ ಶವ ಹೂಡಿ ಬಂದಾರ ಅಂತ ಬಿಸಿ ನೀರು ಮಾಡಿ ಜಳಕ ಕೊಟ್ಟು ಒಳಗೆ ಬಂದುಬಿಡ್ತೀವಿ.
ಹ್ಞೂ
ಅದ್ರಾಗ ಏನು ಎರಡು ಯಾಕೆ ಮಾಡಿದಿ, ಎದಕ್ಕೆ ಮಾಡಿದಿ, ಅವ್ರೇನು ಕೊಡ್ತಾರೆ ಇವ್ರೇನು ಕೊಡ್ತಾರೆ ಇಲ್ಲ.
ಏನು
ನಾವು ಮಾಡೋದು ಅಲ್ಲ ತಾಲ ಏನು ಹೇಳ್ಯಾನಂದರೆ, ಈ ಮಾಡಿದ ಕೈಗೆ ಈ ಮಾಡಿದ ನಾವು ಒಳ್ಳೆ ಕೆಲಸ ಈ ಕೈ ಗೊತ್ತಾಗಬಾರ್ದು ಅಂತ ಹೇಳ್ಯಾರ.
ಹ್ಞೂ
ಆದರೂ ಕೂಡ ನಾವು ಸೋಷಿಯಲ್ ಮೀಡಿಯಾಗ ಹಾಕ್ತೀವಿ. ಯಾಕೆ
ಹೌದು, ನೀವು ಹೇಳಕತ್ತೀರಿ ಈ ಕೈಲೇ ಮಾಡಿದ್ದು ಈ ಕೈ ಗೊತ್ತಾಗ್ಬಾರ್ದು ಅಂತೇಳಿ. ಜನ ಉಸ್ಮಾನ್ ಪಾಶ ಅವರು ಭಾಳ ಪ್ರಚಾರ ಪ್ರಿಯರು ಅಂತೇಳಿ ಹೇಳ್ಕೊಂತಾರಲ್ಲ ಜನ, ಇದ್ರ ಬಗ್ಗೆ ಏನಂತೀರಿ?
ನೋಡ್ರಿ, ಒಂದು ಒಂದು ವಿಷಯ ಒಂದು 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 ನಿಮ್ಮದು ಕ್ಲಿಯರ್ ಮಾಡಿಬಿಡ್ತೀನಿ.
ಸೋಷಿಯಲ್ ಮೀಡಿಯಾದಾಗ ತುಂಬ ಹಾಂ ಹಾಂ
ಈಗ ತಂದೆ ಮಗಳು ಮಕ್ಕಳು, ತಂದೆ ಮಗ ಇಬ್ಬರು ಅದಾರ ತಿಳ್ಕೊಳ್ರಿ.
ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರ, ಮಗನಿಗೆ ಬೈಕ್ ಕೊಡಿಸ್ತಾರ ತಂದೆ.
ಹ್ಞೂ ಯಾರು ತಂದೆ? ಹ್ಞೂ
ಮಗ ಏನು ಮಾಡ್ತಾನ, ಫೋಟೋ ಇಳಿಸಿ ಸ್ಟೇಟಸ್ಗೆ ಇಡ್ತಾನೆ.
ಹ್ಞೂ ಹ್ಞೂ
ಒಂದು ತಂದೆಗೆ ಬೈಕ್ ಕಳಿಸಿನಿ ಅಂತ ಕೊಡಿಸಿನಿ ಅಂತ ಅದು ಅವರು ಕೂಡ ಇಷ್ಟೇ ಇಡ್ತಾರೆ.
ಸ್ಟೇಟಸ್ ಇಟ್ಕೊಂತಾರೆ. ಹೌದು ಹೌದು.
ಯಾಕಂದರೆ ಈಗ ನಾ ಕೊಟ್ಟಿನಿ ಅಂತ ಸ್ಟೇಟಸ್ ಇಡ್ತಾರೆ, ಪ್ರೀತಿಗೆ
ಹ್ಞೂ
ಇಟ್ಟಿರ್ತಾರೆ. ಮಗನ ತಂದೆ ಪ್ರೀತಿಗೆ ಇಷ್ಟೇ ನಮ್ಮಪ್ಪ ಗಾಡಿ ಕೊಡ್ಸಾನ ಅಂತ ಇಷ್ಟ ಪ್ರೀತಿಗೆ.
ಹ್ಞೂ
ಯಾಕಂದರೆ ನಾವು ಮಾಡೋ ಕೆಲಸ ಇನ್ನೊಬ್ಬರು ಮಾಡಲಿ ಅಂತ ನಾವು ಸ್ಟೇಟಸ್ಗೆ ಇಡ್ತೀವಿ, ಯೂಟ್ಯೂಬ್ನಾಗ ಹಾಕ್ತೀವಿ, ಫೇಸ್ಬುಕ್ಕಿಗೆ ಹಾಕ್ತೀವಿ, ಟ್ವಿಟರ್ನಾಗ, ನಂದು ಟ್ವಿಟರ್ ಕೂಡ ಐತೆ ಅದ್ರ ಎಕ್ಸ್, ಅದರಲ್ಲಿ ಕೂಡ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಸೋಷಿಯಲ್ ಮೀಡಿಯಾ ಈಗ 2012ನಾಗ ಬಂದಿದ್ದೆ. ಮೊದಲು ಯಾವ ಸೋಷಿಯಲ್ ಮೀಡಿಯಾ ಇತ್ತು?
ಇದ್ದಿಲ್ಲ.
ಇದ್ದಿಲ್ಲ. ನಾವು ಜನರ ಕೆಲಸ ಮಾಡ್ತಿದ್ದೆ, ಅವಾಗ ಗೊತ್ತಾಗ್ತಿದ್ರೆ ಟ್ಯಾಂಕ್ ಫುಲ್ ಮಾಡಿ ತಗೊಂಡು ಹೋಗ್ತಿದ್ವಿ ಹಳ್ಳ್ಯಾಗ ಗಿಳ್ಳ್ಯಾಗ.
ಹ್ಞೂ
ಅವರು ಮಾತಾಡೋದು ನೋಡಿದರೆ ನಮಗೆ ಭಾಳ ಖುಷಿ ಆಗ್ತಿತ್ತು. ಯಾಕಂದರೆ ಈಗ ಕೂಲಿ ನಾಲಿ ಮಾಡೋರು, ಅವು ಮೊದಲು ಕೂಲಿ 50 ರೂಪಾಯಿ ಅಂದರೆ ರಗಡಾಗ್ತಿತ್ತು. ಈಗ 500 ಕೊಟ್ಟರೆ ಕಡಿಮೆನೇ ನಮಗೆ. ಆ ಕಾಲಕ್ಕೆ 20-30 ರೂಪಾಯಿ ಕೊಟ್ಟರೆ ಬಿಟ್ಟು ಬಂದು ಬಿಡ್ತಿದ್ದು. ಅವ್ರು ನಮಗೆ ಭಾಳ ಆಶೀರ್ವಾದ ಮಾಡ್ತಿದ್ರು, ಭಾಳ ಖುಷಿ.
ಹ್ಞೂ
ಅವ್ರ ಮನೆಗೆ ನಾವು ಯಾವ್ದಾದ್ರು ಡೆಲಿವರಿ ಪೇಷಂಟ್ ಕರ್ಕೊಂಡೋಗಿ ಬಿಟ್ಟರೆ ಅವ್ರ ಮನ್ಯಾಗ ಕುಂದಿರ್ಸಿ ನಮ್ಗೆ ಊಟ, ಅವ್ರ ಮನೆ ರೊಟ್ಟಿನೇ ಇರಲಿ ಊಟ ಮಾಡಿ ಕಳಿಸಿದ್ರು.
ಹೌದು, ನೀವು ಸಮಾಜ ಸೇವೆಗಳು ಏನೇನು ರೀತಿ ಸಮಾಜ ಸೇವೆಗಳನ್ನು ಮಾಡ್ತೀರಿ? ಯಾವ್ಯಾವ ರೀತಿಗಳಲ್ಲಿ ಸಮಾಜ ಸೇವೆ ಮಾಡ್ತೀರಿ?
ಯಾವ್ಯಾವ ರೀತಿಲಿ ಮಾಡ್ತೀವಿ ಅಂದರೆ, ಫಸ್ಟ್ ಏನ್ರಿ ಅಂದರೆ ಒಂದು ಆ್ಯಕ್ಸಿಡೆಂಟ್ ಆಯ್ತು.
ಹ್ಞೂ
ಅತಿ ಬಡವ, ಅವ್ರ ತಲೆ ಇಷ್ಟೊಂದು ತೊಗೊಳಕ್ಕೆ ದುಡ್ಡಿದ್ದಿಲ್ಲ.
ಹ್ಞೂ ಸ್ಟ್ಯಾಂಡ್ ಅಂದರೆ?
ವಾಕರ್ ಕಾಲು ಮುರಿದಿದ್ದರೆ ಡಾಕ್ಟರ್ ಏನಂದರು, ವಾಕರ್ ತೊಗೊಂಡು ನಡೀರಿ ಒಂದು 3 ತಿಂಗಳು ಅಂತ ಅಂದ್ರೆ.
ಹಾಂ, ಅಂದರೆ ಕಾಲ್ಗೀಲ್ ಮುರಿದವ್ರಿಗೆ. ಹಾಂ, ಹೌದು.
ಅಂದಮೇಲೆ ಅವ್ರು ಅಂದರು, ಉಸ್ಮಾನ್ ಭಾಯ್ ನನಗೆ ತಲೆ ಒಂದು ವಾಕರ್ ಇಲ್ಲ ರೀ ಅದು.
ಹ್ಞೂ
ನನಗೆ ಭಾಳ ಮನಸ್ಸಿಗೆ ಬೇಜಾರಾಗಿಬಿಡ್ತು.
ಹ್ಞೂ
ಬೇಜಾರಾದ್ಮೇಲೆ ಏನು ಮಾಡಿದೆ, 150 ರೂಪಾಯಿ ಅವಾಗ ಭಾಳ ಕಡಿಮೆ ಇದ್ದು, ಈಗೆಲ್ಲ ರೇಟ್ ಕಾಸ್ಟ್ಲಿ ಆಗ 500 400 ರೂಪಾಯಿ ಇತ್ತು ಅದು. ಒಂದು 4-5 ದಿವಸ ಟೈಮ್ ತಗೊಂಡು ಅವರಿಗೆ ಒಂದು ಹೋಗಿ ಫಸ್ಟ್ ವಾಕರ್ ಕೊಟ್ಟೆ.
ಅಂದರೆ ಕೈ ಕಾಲು ಇಲ್ದವ್ರಿಗೆ, ಫ್ರ್ಯಾಕ್ಚರ್ ಇದ್ದವ್ರಿಗೆ ಅವ್ರಿಗೆ ಏನು ಬೇಕೋ ಅವು ಇಕ್ವಿಪ್ಮೆಂಟ್ಸ್ಗಳನ್ನು
ಕಾಲ ಫ್ರ್ಯಾಕ್ಚರ್ ಆಗಿತ್ತು, ಬಡವರು ಒಂದು ಫಸ್ಟ್ ಅದು ಒಂದು ದುಡ್ಡನ್ನು ತಗೊಂಡೋಗಿ ನಾನು ಖರೀದಿ ಮಾಡಿ 400 350 ಕೊಟ್ಟು, ಎಷ್ಟೇ ಇತ್ತು ಅದು ಕೊಟ್ಟು ತಗೊಂಡೋಗಿ ಕೊಟ್ಟೆ.
ಕೊಟ್ಟು. ಹಾಂ
ಆಮೇಲೆ ಏನು ಮಾಡಿದೆ ನಾನು, ಒಂದು ವೀಡಿಯೋ ಮಾಡಿ ಪೇಪರ್ನಾಗೆ ಸ್ಟೇಟ್ಮೆಂಟ್ ಕೊಟ್ಟೆ. ಏನಂತ, ನಿಮ್ಮ ಕಡೆ ಹಳೆ ಉಳಿದಿದ್ದು ಸಾಮಾನು, ವೀಲ್ ಚೇರ್ ಆಗಿರ್ಬೋದು, ವಾಕರ್ ಆಗಿರ್ಬೋದು, ಆ ಬೆಲ್ಟ್ ಈಗೆಲ್ಲ ಸಸ್ತ ಅದ, ಮೊದಲೆಲ್ಲ ಕಾಸ್ಟ್ಲಿ ಇದ್ದವು, ನಡೋಕ್ಕಾಗ ಸೊಂಟಕ್ಕಾಗ ಬೆಲ್ಟ್ ಗಿಲ್ಟ್ ಎಲ್ಲ ಅವು ವೇಸ್ಟ್ ಮಾಡಬೇಡ್ರಿ ದಯವಿಟ್ಟು,
ಹಾಂ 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 ಹಾಂ. ಅಂದರೆ ಅವರು ಬಳಸಿ ಬಳಕೆ ಆಗ್ಲಾರ್ದಂಗೆ ವೇಸ್ಟ್ ಇಟ್ಟಿರುವಂಥವನ್ನ ನಿಮ್ಗೆ ತಂದು ಕೊಡ್ರಿ ಅಂತ ಮಾಡಿ.
ನಮಗೆ ಕೊಡಿರಿ, ಇಲ್ಲಾಂದರೆ ನೀವು ಫೋನ್ ಮಾಡಿರಿ, ಫೋನ್ ನಂಬರ್ ಹಾಕಿದ್ದೆ, ನೀವು ಫೋನ್ ಮಾಡಿರಿ, ನಾವು ನಿಮ್ಮ ಮನೆಗೆ ಬಂದು ತೊಗೊಂಡು ಹೋಗ್ತೀವಿ ಅಂತ.
ಹಾಂ
ಅದು ಸಾಮಾನು ಭಾಳಷ್ಟು ಮಂದಿಗೆ ನಾ ಕೊಟ್ಟೆ.
ಹಾಂ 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 ಹಾಂ.
ಆ ತಗೊಂಡು ನಿಮ್ಮ ಯೂಸ್ ಮಾಡಿದ್ದು ಅದು ಗುಜ್ರಿಗೆ ಹಾಕೋದು ಬಿಟ್ಟು ನಮ್ಗೆ ಕೊಡ್ತಿದ್ರು, ತಗೊಂಡೋಗಿ ಇನ್ನೊಬ್ಬರು ಬಂದು ಕೇಳ್ತಿದ್ರು, ಉಸ್ಮಾನ್ ಸಾಬು ಅದೊಂದು ಇದ್ರೆ ಕೊಡಪ್ಪ, ಅದೊಂದು ಇದ್ರೆ ಕೊಡಪ್ಪ, ಇದೊಂದು ಇದ್ರೆ 2-3 ದಿವಸ ಟೈಮ್ ತಗೊಂಡು ಅದಾದಮೇಲೆ ಮತ್ತೆ ಪರೀಕ್ಷೆ ಟೈಮ್ನಾಗ ಮಕ್ಕಳು ಹಳ್ಳಿಲಿದ್ದ ಬಂದು ನಡ್ಕೊಂಡು ಹೋಗ್ತಿದ್ರು.
ಅದು ಜನರಿಗೆ ಉಪಯೋಗ ಆಯಿತು. ಹ್ಞೂ. ಮತ್ತೆ ಬೇರೆ ಬೇರೆ ಏನು ಮಾಡಿದ್ರಿ?
50-100 ರೂಪಾಯಿ ನಾವು ಇಸ್ಕೊಂತಿದ್ವಿ ಆಟೋಗೆ. ಯಾಕಪ್ಪ ಹುಡುಗರು ರೊಕ್ಕ ಇರಂಗಿಲ್ಲ, ಅವಸರನಾಗ ಬಿಟ್ಟು ಬಂದಿರಿ, ಏನೋ ಒಂದು ಪ್ರಾಬ್ಲಮ್.
ಹಾಂ.
ಈಗ ಒಂದು ಇದು ಒಂದು ಕಾರ್ಯಕ್ರಮ, ಏನು ಹೋದರೆ 1 ಲೀಟ್ರ್ ಪೆಟ್ರೋಲ್ ಹೋಗ್ಬೋದು, 1 kg gas ಹೋಗ್ಬೋದು ಅಂತ ಉಚಿತ
ಅಂದರೆ ಶಾಲಾ ಮಕ್ಕಳಿಗೆ ಉಚಿತವಾಗಿ ಪರೀಕ್ಷೆ ಕೊಠಡಿವರೆಗೆ ಬಿಟ್ಟು ಬರುವಂಥ ಕೆಲಸ ಮಾಡೋದು.
ಬಿಟ್ಟು ಬರ್ತಿದ್ದೆ.
ಹಾಂ
ಮತ್ತು ಆದಮೇಲೆ ಗರ್ಭಿಣಿ ಸರಿ ಮೊದಲಿದ್ದ ನಾವು ಫ್ರೀ ಸರ್ವಿಸ್ ಕೊಡ್ತಾನೇ ಇದೀವಿ, ಅದ್ರ ಬಗ್ಗೆ ಏನು ಹೇಳೋದು ಅವಶ್ಯಕತೆಯೇ ಇಲ್ಲ.
ಹಾಂ ಹಾಂ ಹೌದು. ಹಾಂ
ಉಚಿತವಾಗಿ ಯಾರು ಇರಲಿ ಅವರು.
ಹಾಂ. ಇದು ಬಿಟ್ಟ ಮೇಲೆ ಈ ಶವ ಸಂಸ್ಕಾರ ಮಾಡೋದು ಯಾವಾಗಲಿಂದ ಆರಂಭ?
ಶವ ಸಂಸ್ಕಾರ ಮಾಡೋದು ಹೆಂಗಂದರೆ, ಇದು ಕೋವಿಡ್ ಟೈಮ್ ಸಂದರ್ಭದಲ್ಲಿ ಭಾಳಷ್ಟು ಹೆಣಗಳು ಆ ಕಡೆ ಈ ಕಡೆ ಬೀಳಾಕತ್ತಿದ್ದು.
ಹ್ಞೂ
ನಮ್ಮ ಮನಸ್ಸಿಗೆ ಒಂದು ಬೇಜಾರಾಯ್ತು, ಏನಪ್ಪ ಇದು ಹಿಂಗಾಗ್ಬಿಡ್ತಲ್ಲ ಅಂತ. ಅವಾಗಲಿದ್ದ ನಮಗೆ ಭಾಳ ಬೇಸರ ಬಂದು, ನಾವೊಂದು ದಿವಸ ಸಾಯೋರೆ, ಈಗ ನಾವೇನು ಶಾಶ್ವತ ಅಲ್ಲ, ಈಗ ನಮ್ಮ ಮನೆಗೆ ಹೋಗೋದಾಗ ಸಾಯ್ತೀವಿ, ಇಲ್ಲೇ ಕುಂತಲ್ಲೇ ಸಾಯ್ತೀವಿ, ಏನಾಗ್ತೀವಿ ಗೊತ್ತಿಲ್ಲ, ಪರಮಾತ್ಮ ಅಲ್ಲ ನಿಶ್ಚಯ.
ಹ್ಞೂ. ಹೌದು.
ಹಾಗಾಗಿ ಏನಾಯ್ತು, ನಾವು ಸ್ವಲ್ಪ ಮನಸ್ಸಿಗೆ ಭಾಳ ಬೇಜಾರಾದ್ಮೇಲೆ ಅಂತಿಮ ಸಂಸ್ಕಾರ ಬಸ್ ಸ್ಟ್ಯಾಂಡ್ನಾಗ ಅಲ್ಲಿ ಇಲ್ಲಿ ಸಾಯ್ತಿದ್ರು ಜನ, ನೋಡಿ ಮೂಗು ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಹೋಗೋರನ್ನು ನೋಡೀನಿ.
ಹ್ಞೂ
ಅರೆ ಇದೆಲ್ಲ ಬೇಷಲ್ಲ, ಇದು ಸತ್ತರೆ ಇವ್ರ ಜೊತೆ ನಾವು ಸತ್ತು ಬಿಡೋಣ, ಶವ ಜೊತೆಗೆ ಅವ್ರು ಯಾವುದೋ ರೋಗ ರುಜಿಗರ ಇದ್ದರೆ ಅವ್ರಿಗೆ ಸತ್ತರೆ ನಾವೇ ಸತ್ತು ಬಿಡಮ್ಮ.
ಹ್ಞೂ ಹ್ಞೂ ಹ್ಞೂ.
ಅದು ನಾವೇನು ಭಾವಿಸ್ಕೊಂಡಿವಿ, ಶವ ಸಂಸ್ಕಾರ ಮಾಡೀವಿ, ಶವ ಅಂದರೆ ದೇವರು ನಾವು ಭಾವಿಸ್ಕೊಂಡು.
ಶವ ಸಂಸ್ಕಾರ ಮಾಡ್ಬೇಕಂತ ನಿರ್ಧಾರ ಮಾಡಿ. ಅಲ್ಲ, ಅಷ್ಟೊಂದು ನೀವು ರಿಸ್ಕ್ ತೊಗೊಂಡ್ರು ಸತ್ರು ನಾವು ಸಾಯೋಣ ಅಂತೇಳಿ ರಿಸ್ಕ್ ತೊಗೊಂಡು ಮಾಡುವಂಥ ಅವಶ್ಯಕತೆ. ಯಾಕಂದ್ರೆ ಇದು ಯಾವುದೇ ಒಂದು ಅನಾಥ ಶವ ಸತ್ತರೆ ನಗರಸಭೆಯವ್ರ ಕೆಲಸ, ಅವರು ವೈದ್ಯಕೀಯ ಅದು ಶವ ಸಂಸ್ಕಾರ ಮಾಡೋದು ಅವ್ರ ಕರ್ತವ್ಯ. ಅದು ಅವ್ರೇನು ಮಾಡ್ತಾ ಇಲ್ಲ ಅಂತ ನೀವು ಮಾಡಾಕತ್ತೀರೋ ಅಥವಾ ನಿಮ್ಮ ಸ್ವ ಇಚ್ಛೆಯಿಂದ ಮಾಡಾಕತ್ತೀರೋ, ಅವ್ರ ಕೆಲಸ ಅಲ್ಲ ಅದು.
ಮುನ್ಸಿಪಾಲ್ಟಿಯವ್ರು ಮಾಡಾರ ಕರೆಕ್ಟ್, ಓಕೆ, ಮಾಡಕತ್ತಾರ ಮಾಡ್ತಾರ.
ಹ್ಞೂ
ನಾನಪ್ಪ ಅಂದರೆ ಅವ್ರವ್ರ ಆಚಾರ ಮನುಷ್ಯ ನೋಡ್ರಿ, ಯಾವ ಜಾತಿಯರ ಹುಡ್ತಾನ, ಅವರದೊಂದು ಧರ್ಮ, ಅವರೊಂದು ರೀತಿ ರಿವಾಜ್ನಾಗ ಸತ್ತರೆ ಅವರು ವಿಧಿ ವಿಧಾನ ಪ್ರಕಾರ ಮಣ್ಣು ಮಾಡ್ತಾರೆ.
ಹ್ಞೂ.
ಮುಸ್ಲಿಮ್ ಧರ್ಮದಾಗ ಮುಸ್ಲಿಮ್ ರಿವಾಜ್ ಪ್ರಕಾರ ಮಾಡ್ತಾರೆ.
ಹೌದು.
ಕ್ರಿಶ್ಚಿಯನ್ಸ್ ಸತ್ತರೆ ಅವರು ವಿಧಿ ವಿಧಾನ ಪ್ರಕಾರ, ಇದು ಮುಸ್ಲಿಮ್ ಹಿಂದೂ ಆದರೆ ಅವರು ವಿಧಿ ವಿಧಾನ ಪ್ರಕಾರ ಮಣ್ಣು ಮಾಡ್ತಾರೆ.
ಹ್ಮ್.
ಇವರು ಯಾರು ಅವ್ರು ಮಾಡೋಂಗಿಲ್ಲ. ನಾನು ಅವ್ರ ಮಗ ಇಲ್ಲ ತಮ್ಮ ಅಣ್ಣನೋ ತಿಳಿದು ಅವ್ರವ್ರ ಆಚಾರ ವಿಚಾರ ಪ್ರಕಾರ ಅಂತಿಮ ಸಂಸ್ಕಾರ ಮಾಡ್ಬೇಕಂತ ನನ್ನ ಮನಸ್ಸಾಗ ಮಾಡ್ಕೊಂಡು ಆ ಪ್ರಕಾರ ಮಾಡ್ತೀನಿ ರೀ ಅಷ್ಟೇ. ಅದ್ರಾಗ ಏನಿಲ್ಲ.
ಅಂದರೆ ಸರ್ವರಿಗೂ ಎಲ್ಲರಿಗೂ ತಮ್ಮ ತಮ್ಮ ಧರ್ಮ ಅವರಿಗೆ ಶ್ರೇಷ್ಠ.
ಶ್ರೇಷ್ಠ.
ನಾವು ಆಸೆ ಪಟ್ಟು ಯಾವ ಯಾವ ಧರ್ಮದಲ್ಲಿ ಹುಟ್ಟಬೇಕಂತೇಳಿ ನಾವೇನು ಹುಟ್ಟಲ್ಲ.
ಹುಟ್ಟಂಗಿಲ್ಲ.
ಆದರೆ ಸಾಯುವುದು ನಮ್ಮ ಧರ್ಮದಲ್ಲಿ ನಾವು ಆ ಸಂಸ್ಕಾರ ಆಗ್ಬೇಕನ್ನುವಂಥ ಆಸೆ ಇರ್ತವ, ಅದನ್ನು ಪೂರೈಸುವಂಥ ಕಾರ್ಯ ಮಾಡ್ತೀವಿ.
ಸಾಯೋ ಟೈಮ್ನಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಾಡ್ತೀನಿ ಸರ್. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈಗ ಸುಮಾರು ಜನ ಸತ್ತ ಮೇಲೆ ಅವ್ರವ್ರ ವಿಧಿ ವಿಧಾನ ಪ್ರಕಾರ 3 ದಿವ್ಸದ ಪಿಂಡ, 4 ದಿವ್ಸದ್ದು ಅಂತ ಅದೇನು ಮಾಡ್ತಾರೆ ಸರ್.
ಹ್ಮ್.
ಊಟ ಗೀಟ ಹಾಕ್ತಾರೆ.
ಹೌದು.
ದೇವರು ನನಗೆ ಏನಾರ ಕೊಟ್ಟರೆ ಅವ್ರಿಗೂ ಕೂಡ ನಾವು ಒಂದು 50-60 ಮಂದಿಗೆ ಯಾರು ತೀರೋಗಿರ್ತಾರೆ ಅವ್ರ ಹೆಸ್ರ ಮೇಲೆ ಫಾತ್ಯ ಮಾಡಿ, ಪೂಜೆ ಮಾಡಿ, ಪ್ರೇಯರ್ ಮಾಡಿ ಒಂದು 50 ಮಂದಿಗೆ 60 ಮಂದಿಗೆ ಊಟ ಹಾಕಿಸ್ಬೇಕಂತನೂ ಆಸೆ ಐತೆ ಒಂದು.
ಹ್ಮ್. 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 ಹ್ಮ್.
ಎರಡನೇದು ಏನಪ್ಪ ಅಂದರೆ, ಮೂರನೇದು ಏನ್ರಿ ಅಂದರೆ, ನಂದು ಒಂದು ಆಂಬುಲೆನ್ಸ್ ಮಾಡ್ಬೇಕಂತ ಆಸೆ. ಯಾಕೆ ಆಂಬುಲೆನ್ಸ್ ಅಂದರೆ
ಹೌದು, ಈಗ ನಿಮ್ಮ ಅದೇ ನೀವು ಕೊಟ್ಟಿರುವಂಥ ಒಂದು ಇದರಲ್ಲಿ ನೋಡಿದ್ವಿ ನಾವು. ಅದೇ ಚೆನ್ನಾಗಿದೆ. ಅದರಲ್ಲಿ ಒಂದು ಲೈನ್ ತುಂಬ ಇಷ್ಟ ಆಯ್ತು ನನಗೆ. ಸಾವಿಗಾಗಿ ಜನನ, ಸಾವಿನ ನಿರೀಕ್ಷೆಯಲ್ಲಿ ಬದುಕಿನ ಪಯಣ, ಇಷ್ಟೇ ಜೀವನ. ಆದರೆ ಈ ಸಾವು ಮತ್ತು ಬದುಕಿನ ಮಧ್ಯದ ಪಯಣ ಬಲು ಕಠಿಣ, ಬನ್ನಿ ನಾವೆಲ್ಲರೂ ಸಾಥ್ ನೀಡೋಣ ಅಂತೇಳಿ ಬರೆದಿದ್ದೀರಿ. ತುಂಬ ಇಷ್ಟ ಆಯ್ತು ಅದು. ಅದೇನು ಆಂಬುಲೆನ್ಸ್ ವಿಚಾರ ಏನು ಅದು ಅರ್ಥ ಆಗಲಿಲ್ಲ.
ಸರ್, ಆಂಬುಲೆನ್ಸ್ ಯಾಕೆ ಕೇಳೇನಂದರೆ, ಆಟೋ ಐತೆ ನಡೀತೈತೆ, ಶವ ಒಯ್ಯಾಕ ಭಾಳ ತೊಂದರೆ ಆಗ್ತಾಯಿದೆ ನಮಗೆ.
ಹ್ಮ್.
ಶವಗಳು ವಜ್ಜಿ ಇರ್ತಾವೆ, ಅದು ಯಾರು ಸಪೋರ್ಟಿಗೆ ಬರೋಂಗಿಲ್ಲ ಅಲ್ಲಿ.
ಹ್ಮ್.
ಶವ ಅಂದ್ಗಳೇ ಮೂಗು ಮುರ್ಸ್ಕೊಂಡು ಹೋಗೋರನ್ನ ಅದಾರ, ನೋಡಿದ್ದೀನಿ.
ಹ್ಮ್. ಹ್ಮ್.
ಏನೋ ನನ್ನ ತಿಪ್ಪಳ ನಾನು ಹಿಂಗೆ ಮಾಡೋಕೆ ಹಾಕ್ಕೊಂಬರ್ತೀನಿ. ಆಂಬುಲೆನ್ಸ್ ಅಂದರೆ ಟಚ್ಚರ್ ಇರ್ತೈತೆ, ಅದು ನಾವು ಎಲ್ಲೇ ಬೇಕಲ್ಲೇ ತನಕ ದಬ್ಕೊಂಡು ಹೋಗ್ಬೋದು.
ಹ್ಮ್.
ನಾವು ಅಂತಿಮ ಸಂಸ್ಕಾರ ಮಾಡೋಕೆ ಅನುಕೂಲ ಆಗ್ತೈತೆ. ನಾವು ಬಸ್ ಸ್ಟ್ಯಾಂಡಿಂದ ತಗೊಂಡು ಆಟೋನ ಆಂಬುಲೆನ್ಸ್ನ ಏರ್ಸ್ಕೊಳಕ್ಕೂ ಅನುಕೂಲ ಆಗ್ತೈತೆ ಒಂದು. ಎರಡನೇದು ಈಗ
ಅಲ್ಲ, ಶವ ಒಯ್ಬೇಕಂದ್ರೆ ಒಂದು ಟಾಟಾ ಏಸಿ ನಡೀತಿತ್ತಲ್ಲ, ಆಂಬುಲೆನ್ಸೇ ಬೇಕಂತೇನು?
ನಡೀತೈತೆ ರೀ, ನಡೀತೈತೆ.
ಹ್ಮ್.
ಮತ್ತು ಬಡವ್ರಿಗೆ, ನಿರ್ಗತಿಕರಿಗೆ, ಇವ್ರಿಗೆ ರಾಯಚೂರು, ಬಳ್ಳಾರಿ ಹೋಗ್ಬೇಕಂದ್ರೆ ಆಗ್ತಾಯಿಲ್ಲ.
ಹ್ಮ್. ಹ್ಮ್. ಅಂದ್ರೆ ಸೀರಿಯಸ್ ಪೇಷಂಟ್ಗಳನ್ನ ಬಳ್ಳಾರಿ ರಾಯಚೂರು ಕರ್ಕೊಂಡು ಆಂಬುಲೆನ್ಸ್ ಇರ್ತಾವಲ್ಲ.
ಸೀರಿಯಸ್ ಪೇಷಂಟ್ ಬಳ್ಳಾರಿ ತಗೊಂಡು ಹೋಗ್ಬೇಕಂದ್ರೆ ಆಂಬುಲೆನ್ಸ್ ಸರಿಗೆ ಟೈಮಿಗೆ ಇರೋ. ಯಾಕಂದರೆ ನಮ್ಮ ಊರು ದೊಡ್ಡದು, ತಾಲೂಕು ಡಿಸ್ಟಿಕ್ಕಿಗೆ ಸೈಡ್ ಹೊಡಿತೈತೆ, ಜಿಲ್ಲೆಗೆ ಸೈಡ್ ಹೊಡಿತೈತೆ ನಮ್ಮೂರು.
ಹ್ಮ್. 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 ಹೌದು.
ಇಡೀ ವರ್ಲ್ಡಲ್ಲಿ ಹೆಸರಾದಂಥ ಊರು ನಮ್ಮ ಸಿಂಧನೂರು ತಾಲೂಕು.
ಹೌದು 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 ಹೌದು.
ಅದ್ರ ಸಲುವಾಗಿ ವ್ಯಾನುಗಳು ಸಿಗಂಗಿಲ್ಲ ಗೌರ್ಮೆಂಟಿನ.
ಹಾಂ, ಅವಾಗ ಪ್ರೈವೇಟ್ ಒಯ್ಬೇಕಾಗುತ್ತೆ.
ನಾವು ಪ್ರೈವೇಟ್ ಹೋಗ್ಬೇಕಾಗ್ತದೆ. ನಮ್ಮ ಕಡಿಮೆ ಖರ್ಚಿನಲ್ಲಿ ಪೇಷಂಟ್ಗಳು ಕಡಿಮೆ ಡೀಸೆಲ್ಗೆ, ಗಾಡಿ ಮೇಂಟೆನೆನ್ಸ್ಗೆ ಕೊಟ್ಟಿದ್ರೆ ಅವ್ರಿಗೆ ನಾವು ಉಚಿತವಾಗಿ ಬಳ್ಳಾರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು ತಲುಪಿಸ್ಬೋದು.
ಹಾಂ. ಹ್ಮ್.
ಅವ್ರಿಗೆ ಒಂದು ಜೀವ ಕಾಪಾಡೋಕ್ಕೆ ಒಂದು ಸಾವು ಬದುಕು ಇರ್ತೈತೆ ರೀ ಪರಮಾತ್ಮ. ನಾವು
ಹ್ಮ್.
ಟಾಟಾ ಏಸಿ ಕಿತ್ತ ಈಗ ಹೆಣ ಮಣ್ಣು ಮಾಡೋಕೆ ಟಾಟಾ ಏಸಿ ನಡೆದು, ಆಟೋ ನಡೆಯೋದು, ಯಾವ್ದಾರು ಮಣ್ಣು ಮಾಡೋಕೇನ್ರಿ, ಸಂಸ್ಕಾರ ಮಾಡೋಕೆ ಯಾವ್ದಾರು ಇದ್ರೆ ನಡಿತೈತೆ.
ಹ್ಮ್
ಅದಕ್ಕಿಂತ ಮೇಲ ಉದ್ದೇಶ ನಂದು ಏನೇ ಅಂದರೆ, ಈಗ ಒಂದು ಆಕ್ಸಿಡೆಂಟ್ ಆಗೈತೆ ಅಂತ ತಿಳ್ಕೊಳ್ರಿ ಸ್ಪಾಟ್ಲಿ, ಆದರೆ ಅಲ್ಲಿ ಆಂಬುಲೆನ್ಸ್ ಬಿಟ್ಟಿರಂಗಿಲ್ಲ, ನಾವು ಇರ್ತೀವಿ.
ಏನು? ಹ್ಮ್
ಅವಸರ ಮಾಡಿ ಅಡ್ಸಲ್ ಬಡ್ಸಲ್ ಮಾಡಿ ಏನೋ ತೊಂದರೆ ಮಾಡಿ ಪೇಷಂಟ್ ಹಾಕ್ಕೊಂಡು ಆಟೋನಾಗ ತಗೊಂಬಂದ್ಬಿಡ್ತೀನಿ.
ಹ್ಮ್
ತಗೊಂಬಂದ್ಗಳೇನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಸೇರಿಸಿದ್ಗಳೇನ ನೋಡ್ತಾರೆ ಡಾಕ್ಟ್ರ್, ನೋಡಿ ಕಾಸಿ ಇಮ್ಡಿಯೇಟ್ಲಿ ನೀವು ಬಳ್ಳಾರಿಗಾರ ಕರ್ಕೊಂಡೋಗ್ರಿ, ರಾಯಚೂರು ಕರ್ಕೊಂಡೋಗ್ರಿ ಅಂತಾರೆ.
ಹ್ಮ್
ಅವಾಗ ಏನು ಮಾಡಬೇಕು? ನಮ್ಮ ಸಿಂಧನೂರು ತಾಲೂಕ್ನಾಗ ಗಾಡಿ ಇರಂಗಿಲ್ಲ ಒಂದೊಂದು ಟೈಮ್. ಅವಾಗ ಬಾಡಿ ಗಾಡಿ ಕೇಳಿದರೆ ಕಂಡಪಟ್ಟಿ ರೊಕ್ಕ ಕೇಳ್ತಾರೆ ಒಂದು. ಎರಡನೇದು ಏನಪ್ಪ ಅಂದರೆ, ನಾ ಅದೇ ವ್ಯಾನ್ ನಂದು ಒಂದು ಆಂಬುಲೆನ್ಸ್ ಇದ್ದರೆ ನಾ ಡೈರೆಕ್ಟರ್ ಎಲ್ಲಿ ಆಕ್ಸಿಡೆಂಟ್ ಆಗಿರ್ತೈತೆ ಅಲ್ಲಿಂದ ಪಿಕಪ್ ಮಾಡಿ ಡೈರೆಕ್ಟರ್ ನಾವು ಬಳ್ಳಾರಿಗೆ ಒಯ್ಬೋದು, ರಾಯಚೂರಿಗೆ ಒಯ್ಬೋದು, ಇಲ್ಲಾಂದ್ರೆ ಸಿನ್ನೂರು ಹಾಸ್ಪಿಟ್ಲಿಗೆ ತಂದಮೇಲೆ ಸಿನ್ನೂರು ಅವರು ಡಾಕ್ಟರ್ ಏನು ರಿಪೋರ್ಟ್ ಕೊಡ್ತಾನ ಆ ರಿಪೋರ್ಟ್ ಪ್ರಕಾರ ನಾವು ಎಲ್ಲಾರೋ ಹೋಗಿ ನಾವು ಜೀವ ಉಳಿಸ್ಬೋದು. ಯಾಕಂದರೆ ಜೀವ ಅಂತೂ ನನ್ನ ಭಾಳಷ್ಟು ಟೈಮ್ನಲ್ಲಿ ನಾವು ಆಟೋನಾಗ ಕರ್ಕೊಂಡು ಹೋಗೋದನ್ನ ಒಳಗೆ ಕರ್ಕೊಂಡು ಹೋಗ್ತಾ ಹೋಗ್ತಾ ಜೀವ ಬಿಟ್ಟಾವ.
ಹ್ಮ್
ಆ ಜೀವ ಬಿಡಬಾರ್ದು, ನಮ್ಮ ಕೈಲಾದಷ್ಟು ಆದ ಸಾಧನೆಯಲ್ಲಿದ್ದು ನಾವು ಜೀವ ಉಳಿಸೋದು ಪ್ರಯತ್ನ ಮಾಡಬೇಕು ಹೊರತು ಅದರ ಸಲುವಾಗಿ ಆಂಬುಲೆನ್ಸ್ ಇದ್ದರೆ ಒಂದು 2 ತಾಸ್ನಾಗ ನಾವು ರಾಯಚೂರು ಹೋಗ್ಬೋದು, ಬಳ್ಳಾರಿ ಹೋಗ್ಬೋದು ನಮ್ಮದು ಗಾಡಿ ಇದ್ದರೆ. ಯಾಕಂದರೆ ಡೀಸೆಲ್ಗೆ ಅಲ್ಲೇ ನಿಂತಲ್ಲೇ ಜನತಲ್ಲೇ 150 ಇಸ್ಕೊಂಡು ಡೀಸೆಲ್ ಹಾಕ್ಕೊಂಡು ಭಿಕ್ಷೆ ಬೇಡಿ ಡೀಸೆಲ್ ಹಾಕ್ಕೊಂಡು ಹೋಗ್ಬೋದು ಗಾಡಿ ತಗೊಂಡು. ಆಮೇಲೆ ಅವ್ರ ಮನೆಯವರು, ಅವರು ಆಕ್ಸಿಡೆಂಟ್ ಆದ ಪೇಷಂಟ್, ಅವರು ಕರೋಡ್ಪತಿ ಇರ್ಬೋದು, ಯಾರು ಇರ್ಬೋದು, ಬಡವರು ಇರ್ಬೋದು, ಕೋಟ್ಯಾಧಿಪತಿ ಇರ್ಬೋದು, ಆಮೇಲೆ ಬರ್ತಾರೆ ರೀ.
ಹ್ಮ್ ಹ್ಮ್
ಮೊನ್ನೆ ಒಂದು ಆದ ಸುಮಾರು ಜನ ನಾವೊಂದು ರಾತ್ರಿ ಆಕ್ಸಿಡೆಂಟ್ ಆಗಿದ್ದ ಅವ್ರು ದೊಡ್ಡ ದೊಡ್ಡ ಮಂದಿ ಬಂದರು, ಉಸ್ಮಾನ್ ಒಳ್ಳೆ ಕೆಲಸ ಮಾಡಿದಂತ ನನಗೆ ಇದು ಮಾಡಿದರು, ಮನಸ್ಸಿಗೆ ಖುಷಿ ಆಯ್ತು.
ಹ್ಮ್ ಅಂದ್ರೆ ಅವ್ರ ಸಂಬಂಧಿಕರ ಜೊತೆಗಿರಂಗಿಲ್ಲ.
ಸಂಬಂಧ ನೋಡ್ರಿ, ಈಗ ನಾವು ಮಾರ್ಕೆಟ್ನಾಗ ತಿರ್ಗಾಡ್ತಿರ್ತೀವಿ, ಹೋಗ್ತಿರ್ತೀವಿ, ಯಾವನೋ ಬಂದು ಗುದ್ದ ಬಿದ್ದ, ನಮ್ಮ ಹೆಂಡತಿ ಮಕ್ಕಳು ನನ್ನ ಜೊತೆಗೆ ತಿರ್ಗಾಡ್ತಾರೆ, ತಿರ್ಗಾಡಂಗಿಲ್ಲಲ್ಲ.
ಹೌದು.
ಅದು ಆಮೇಲೆ ಮೆಸೇಜ್ ಹೋಗ್ತೈತಿ, ಅವ್ರು ಬರ್ತಾರೆ, ಅವ್ರು ರೊಕ್ಕ ಕೊಡ್ತಾರೆ, ಬಿಡ್ತಾರೆ, ಸೆಕೆಂಡ್ರಿ.
ಹ್ಮ್
ಒಂದು ಜೀವ ಉಳಿಸೋದು ಎಷ್ಟು ಭಾವ ಜೀವ ಉಳಿತೈತೆ ಅಂತ ನಾವು ಭಾವನೆ.
ಅಲ್ಲಿ ಸಮಯ ಅಭಾವ ಇರ್ತಾ, ಆ ಸಮಯದೊಳಗೆ ರೀಚ್ ಮಾಡಿದ್ರೆ ಒಂದು ಜೀವ ಉಳಿತಾನ.
ಅದರ ಸಲುವಾಗಿ ನಾವು ಸರ್ಕಾರಕ್ಕೂ ಕೇಳೀನಿ, ಸಾರ್ವಜನಿಕರು ಕೇಳೀನಿ, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿ ಕೊಡ್ರಿ ನನಗೆ ಅಂತ.
ಹೌದು ಹೌದು. ಹ್ಮ್ ಹ್ಮ್
ಯಾಕಂದರೆ ಇಲ್ಲಿ ಆಂಬುಲೆನ್ಸ್ ಇದ್ದರೆ ತಾಸ್ನಾಗ ಕೆಲಸ ಅರ್ಧ ತಾಸ್ನಾಗ ಆಗ್ತೈತೆ.
ಹ್ಮ್ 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 ಹ್ಮ್
ಯಾಕಂದರೆ ಭಾಳಷ್ಟು ಟೈಮ್ನಾಗ ನಾನು ಆಟೋನಲ್ಲಿ ಪೇಷಂಟ್ ಇಳಿದು ವೀಲ್ಚೇರ್ನಾಗ ತಗೊಂಡು ಹೋಗ್ತಿರ್ತೀನಿ, ಅಲ್ಲೇ ಹೋಗಿಬಿಟ್ಟವ ಪೇಷಂಟ್ಗಳು,
ಹೋ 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 ಅಂದ್ರೆ ನಿಮ್ಮ ಕೈಯಾಗ ಭಾಳ ಜೀವ.
ಭಾಳ ಜೀವ ಹೋಗ್ಯಾವ. ಯಾಕಂದರೆ ದವಾಖಾನಿಗೆ ಕರ್ಕೊಂಡೋಗಿ ಡಾಕ್ಟ್ರ್ ಬಂದು ಚೆಕ್ ಮಾಡಿ ಅವ್ರ ರಿಪೋರ್ಟ್ ನೋಡಿ, ನೀನು ಉಸ್ಮಾನ್ ಬಳ್ಳಾರಿ ಕರ್ಕೊಂಡೋಗು, ಇಲ್ಲಾಂದ್ರೆ ರಾಯಚೂರು ಕರ್ಕೊಂಡೋಗು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಂದಮೇಲೆ ನಮ್ಮ ಸಿನ್ನೂರು ತಾಲೂಕ್ನಾಗ ಆಂಬುಲೆನ್ಸ್ ಇರೋಂಗಿಲ್ಲ, ಬೇರೆ ಕಡೆ ಹೋಗಿರ್ತೀವಿ. ಯಾಕಂದರೆ ಸಿಂಧನೂರು ತಾಲೂಕಿದಷ್ಟೇ ಹೆಸರು, ಜಿಲ್ಲಾಕ್ಕೆ ಸೈಡ್ ಹೊಡಿತೈತಿ ಇದು.
ಹ್ಞೂ ಹ್ಞೂ
ವರ್ಲ್ಡ್ನಾಗ ಫೇಮಸ್ ನಮ್ಮೂರು, ಭತ್ತದ ಕಾಲೇಜ್ ಅಂತಾರೆ ನಮ್ಮೂರಿಗೆ.
ಹ್ಞೂ
ಹಾಗಾಗಿ ನಾವೊಂದು ಖುದ್ದಾಗಿ ಒಂದು ಆಂಬುಲೆನ್ಸ್ ಮಾಡಿದರೆ ಒಂದು ಜೀವ ಉಳಿಸ್ಬೋದು.
ಹ್ಞೂ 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 ಹ್ಞೂ
ಜೀವ ಅಂತೂ ಕೊಡೋಕ್ಕಾಗಂಗಿಲ್ಲ, ಒಂದು ಜೀವ ನಮ್ಮ ಪ್ರಯತ್ನ ಮಾಡ್ಬೋದು ಅಷ್ಟೇ. ಜೀವ ಕೊಡತ್ತ ತೆಗಿಯತ್ತ ಪರಮಾತ್ಮ ಅಲ್ಲ ತಾಲ, ನಾವು ಪ್ರಯತ್ನ ಅಂತ ಪಡ್ಬೇಕಲ್ರಿ.
ಹ್ಞೂ
ಒಂದು ಪ್ರಯತ್ನ ಸಲುವಾಗಿ ಒಂದು ಆಂಬುಲೆನ್ಸ್ ಕೇಳೀನಿ ನಾನು, ಸರ್ಕಾರ ಕೂಡ ಕೇಳೀನಿ, ಸಾರು ಜನರು ಕೇಳೀನಿ.
ಹ್ಞೂ ಹ್ಞೂ
ಅದು ಮುಂದೆ ನೋಡಮ್ಮ ಸರ್ಕಾರ ಯಾವ ಮಟ್ಟಕ್ಕೆ ಅದು ಏನು ಕೆಲಸ ಮಾಡ್ತೆ ಅಂತ ನೋಡಮ್ಮ, ದೇವ್ರು ಅದಾನ. ಹಾಗಾಗಿ ನಾವು ಒಳ್ಳೆ ಕೆಲಸ ಮಾಡಬೇಕು ಜಗತ್ತಿನಾಗ ಇದ್ಮೇಲೆ.
ಹ್ಞೂ
ಯಾಕಂದರೆ ಹುಟ್ಟು ಸಾವು, ಹುಟ್ಟು ಸಾವು ಮಧ್ಯದಲ್ಲಿ ಅದೀವಿ.
ಹ್ಞೂ
ನಾವು ಒಳ್ಳೆ ಕೆಲಸ ಮಾಡಿದರೆ ಜನ ನಮಗೆ ದ್ಯಾಸ್ ಮಾಡ್ತಾರೆ ಅಂತ ಆ ಭಾವನೆ ಬಿಟ್ಟು
ಅರ್ಥ ಆಯಿತು. ತಮ್ಮ ನಿಜಕ್ಕೂ ತಮ್ಮ ಕಾರ್ಯ ಶ್ಲಾಘನೀಯ. ಈಗ ನಾವು ಸತ್ತಿರುವಂಥ ಶವಗಳನ್ನು ಅವರದೇ ಆಗಿರುವಂಥ ಧರ್ಮದ ವಿಧಿವಿಧಾನ ಪ್ರಕಾರ ಶವ ಸಂಸ್ಕಾರ ಮಾಡ್ತಿದ್ದೀನಿ ನಿಜ. ಆದರೆ ಎಷ್ಟೋ ಎಮರ್ಜೆನ್ಸಿಯಲ್ಲಿ ಆಕ್ಸಿಡೆಂಟ್ ಆದಾಗ ನಿಮ್ಗೆ ಫೋನ್ ಬರ್ತಾವ? ಹಿಂಗೆ ಎಕ್ಸ್ಪೈರ್ಡ್ ಆಗಿದೆ ಹಾಂ, ಆಕ್ಸಿಡೆಂಟ್ ಆದಾಗ ಇವರಿಗೆ ಕರೆಗಳು ಬರ್ತಾವ?
ಭಾಳಷ್ಟು ಜನ
ಆಕ್ಸಿಡೆಂಟ್ ಆಗಿದೆ ಅಂದಾಗ ಅವರು ತರಾತುರಿಯಲ್ಲಿ ಆ ಒಂದು ಪೇಷೆಂಟ್ನ ಆಸ್ಪತ್ರೆಗೆ ಕರ್ಕೊಂಬಂದರು, ಆ ಚಿಕಿತ್ಸೆ ಫಲಿಸದೆ ಎಷ್ಟೋ ಜೀವಗಳು ಅವ್ರ ಕೈಯಲ್ಲಿ ಕಳ್ಕೊಂಡಿದ್ದಾವೆ. ಆ ಜೀವಗಳನ್ನು ಉಳಿಸುವಂಥ ನಿಟ್ಟಿನಲ್ಲಿ ಮತ್ತು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಒಂದು ಸಮಾಜ ಸೇವೆ ಮಾಡಬೇಕು ಅನ್ನುವಂಥ ಸದುದ್ದೇಶ ಅವ್ರದ್ದು ಅಂತ ಇವತ್ತು ಗೊತ್ತಾಯಿತು. ಈ ಒಂದು ವಿಷಯವಾಗಿ ತಾವು ನಮ್ಮನ್ನು ನಮ್ಮ ಜನರಲ್ಲಿ, ಈ ಸಮಾಜದಲ್ಲಿರುವಂಥ ಜನರಿಗೆ ಅಥವಾ ನಮ್ಮ ರಾಜಕಾರಣಿಗಳಿಗಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಮ್ಮ ಒಂದು ಈ RJ News ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ನೋಡ್ರಿ, ಅಧಿಕಾರಿಗಳು, ರಾಜಕಾರಣಿ ಮಂದಿಗಳು ಎಲ್ಲರೂ ಸಪೋರ್ಟ್ ಮಾಡೋಕೆ ನಿಂತಿದ್ದಾರೆ ನನಗೆ. ಮುಂದೆ ಮಾಡ್ಬೋದು ಮೋಸ್ಟ್ಲಿ.
ಹ್ಞೂ ಹ್ಞೂ ಅಂದರೆ ಈಗ ಆಂಬುಲೆನ್ಸ್ಗೆ ಸಾಥ್ ಕೊಡ್ರಿ ಅನ್ನೋದು ನಿಮ್ಮ ಉದ್ದೇಶ.
ಆಂಬುಲೆನ್ಸ್ ಫಸ್ಟ್ ಸಾಥ್ ಕೊಡ್ರಿ, ಅವರು ಸಾಥ್ ಕೊಟ್ಟರೆ ಅವ್ರಿಗೆ ಪುಣ್ಯ ಬರ್ತೈತೆ.
ಹ್ಞೂ ಹೌದು.
ಅವರು ರಾಜಕಾರಣಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವುದೇ ವರ್ಗ ಇರಲಿ, ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ಈಗ ನಾವು ಒಂದು ರೂಪಾಯಿ ಕೊಟ್ಟರೆ ಪರಮಾತ್ಮ ನಮಗೆ ಅದು ರಿಟರ್ನ್ 10 ರೂಪಾಯಿಗೆ ಕೊಡ್ತಾನೆ.
ಹ್ಞೂ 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 ಈಗ ಆಂಬುಲೆನ್ಸ್ಗೆ ದುಡ್ಡಿನ ಸಹಕಾರ ನಿಮ್ಗೆ ಅವಶ್ಯಕತೆ ಐತೆ. ಈಗ ಜನ ಸಾಮಾನ್ಯರು ನಿಮಗೆ ಸಹಕಾರ ಮಾಡಬೇಕು. ದುಡ್ಡಿದ್ದವ್ರು ಜಾಸ್ತಿ ಅಮೌಂಟ್ ಕೊಡ್ಬೋದು, 50-100 ಕೊಡುವಂಥ ಸಾಮರ್ಥ್ಯ ಇದ್ದವ್ರು ಕೂಡ ನಿಮ್ಗೆ ಕೊಡ್ಬೋದಲ್ಲ, ಅದೇನು ತಪ್ಪೇನಿಲ್ಲಲ್ಲ.
1 ರೂಪಾಯಿ ಕೊಟ್ರೆ 1 ರೂಪಾಯಿ ಪುಣ್ಯ ಬರ್ತೈತೆ, 100 ರೂಪಾಯಿ ಕೊಟ್ಟರೆ 100 ರೂಪಾಯಿಗೂ ಪುಣ್ಯ ಬರ್ತೈತೆ ಸರ್. ಅದು ಯಾಕಂದರೆ ಬಡವ್ರು ಈಗ ನೋಡಿರಿ, ಒಂದು ಪೇಷಂಟ್ ಹಾಕ್ಯಂಡು ನೋಡಿದೆ ಸರ್, 1 ರೂಪಾಯಿ ಕೂಡ ಹಾಕಿರಿ ನೀವು, ಅದಕ್ಕೇನಿಲ್ಲ.
ಅಲ್ಲ, ನಿಮ್ಮ ಪಾಂಪ್ಲೆಂಟಲ್ಲಿ ಒಂದು ಸ್ಕ್ಯಾನರ್ ನೋಡಿದೆ.
ನೋಡಿರಿ, ಒಂದು ಈಗ ನಾನೇ ಮೊನ್ನೆ ಒಂದು ಮುದಿಯಾಕಿಗೆ ದವಾಖಾನೆ ಕರ್ಕೊಂಡು ಹೋಗಿದ್ದೆ, ಹಾಸ್ಪಿಟಲ್ನಾಗ ಬಿಟ್ಟು ಆಟೋನಾಗ ರೊಕ್ಕ ತಗೊಂಡಿಲ್ಲ.
ಹ್ಞೂ ಹ್ಞೂ
ಪರಮಾತ್ಮ ನೀವು ಒಳ್ಳೇದು ಮಾಡಲಪ್ಪ ಅಂತ ಹೇಳಿ ಹೋದರು.
ಹ್ಞೂ ಹ್ಞೂ
ಸಾಕ್ರಿ, ಇಷ್ಟೇ.
ಸಮಾಜ ಸೇವೆಯಲ್ಲಿ ನಿರಂತರವಾಗಿ ತೊಡಗಿರುವಂಥ ಇವರು ಒಂದು ಹೆಜ್ಜೆ ಮುಂದೆ ಬಂದು ಒಂದು ಆಂಬುಲೆನ್ಸ್ ಮುಖಾಂತರ ಹೋಗುತ್ತಿರುವ ಜೀವಗಳನ್ನು ಉಳಿಸುವಂಥ ಕಾಯಕ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಿಜಕ್ಕೂ ಇದು ತುಂಬ ಕಷ್ಟ. ಅವರ ಒಂದು ಇರುವಂಥ ಪರಿಸ್ಥಿತಿಗೆ, ಅವರು ದುಡಿಯುವಂಥ ದುಡಿಮೆಗೆ ಇದು ಕಷ್ಟ ಅಂತ ಆದ್ರೂ ಹನಿ ಹನಿ ಕೂಡಿದರೆ ಹಳ್ಳ. ಎಲ್ಲರೂ ಸಾಥ್ ನೀಡಿ ಅವರೊಂದು ಸ್ಕ್ಯಾನರ್ ಅಂತ ಮಾಡಿಸಿದ್ದಾರೆ ಅವರ ಒಂದು ಪಾಂಪ್ಲೆಟ್ಸಲ್ಲಿ, ಅಥವಾ ನೇರವಾಗಿ ಕೂಡ ಅವರಿಗೆ ಸಂಪರ್ಕಿಸಿ ನಮಗಾದಷ್ಟು ಮಟ್ಟಿಗೆ, ನಮ್ಮ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಈ ಒಂದು ಧನ ಸಹಾಯ ಮಾಡುವಂಥ ಕಾರ್ಯ ನಮ್ಮೆಲ್ಲರದಾದರೆ ಮುಂದಿನ ದಿನಮಾನಗಳಲ್ಲಿ ಅವ್ರು ತಮ್ಮದೇ ಆಗಿರುವಂಥ ಒಂದು ಆಂಬುಲೆನ್ಸನ್ನ ಮಾಡಿಕೊಂಡು ಇನ್ನೂ ಹೋಗ್ತಿರುವಂಥ ಜೀವಗಳನ್ನು ಉಳಿಸುವಂಥ ಪ್ರಯತ್ನದಲ್ಲಿ ಹೆಚ್ಚಿನ ಮಟ್ಟದ ಒಂದು ಸಮಾಜ ಸೇವೆಯಲ್ಲಿ ನಾನು ತೊಡಗ್ತೀನಿ ಅನ್ನುವಂಥ ತಮ್ಮ ವಿಚಾರಗಳನ್ನು ನಮ್ಮ ದೂರದರ್ಶನದ ಮೂಲಕ ತಮ್ಮೆಲ್ಲರಿಗೂ ತಿಳಿಪಡಿಸಿದ್ದಾರೆ. ದಯವಿಟ್ಟು ನಾವು ಕೂಡ ನಮ್ಮ RJ News ವತಿಯಿಂದ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ಳುತ್ತೇವೆ, ತಮಗಾದಷ್ಟು ಮಟ್ಟಿಗೆ ಅವ್ರಿಗೆ ಸಹಕಾರ ಮಾಡಿ ನೀವು ಇಲ್ಲಿಗೆ ಬಂದು ನಮ್ಮೊಂದಿಗೆ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ವಿಚಾರಗಳನ್ನು ತಿಳಿಸಿಕೊಟ್ರಿ, ಧನ್ಯವಾದಗಳು. ಅದೇ ರೀತಿ ನಾಳೆ ನಿಮಗೆ ಕೊಡ್ತಿರುವಂಥ ಪ್ರಶಸ್ತಿಗೆ ಕೂಡ ನಮ್ಮ ಕಡೆಯಿಂದ ಶುಭಾಶಯಗಳನ್ನು ಕೋರುತ್ತಾ ಈಗ ನೀವು ಹೊರಡ್ತಿದ್ದೀರಿ. ಹ್ಯಾಪಿ ಜರ್ನಿ, ತಮ್ಮ ಪ್ರಯಾಣ ಸುಖಕರವಾಗಿರಲಿ. ಹೋಗಿ ಬನ್ನಿ, ನಮಸ್ಕಾರ.